ಪರೇಶ್ ಮೆಸ್ತಾ ಹತ್ಯೆಯಾದ ಸಂದರ್ಭದಲ್ಲಿ ಹೇಮಂತ್ ನಿಂಬಾಳ್ಕರ್ ಮಂಗಳೂರು ಐಜಿಯಾಗಿದ್ದರು. ಆ ಸಂದರ್ಭದಲ್ಲಿ ಘಟನೆಯನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಿದ ಸಾವಿರಾರು ಹಿಂದೂ ಕಾರ್ಯಕರ್ತರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ್ದರು. ನಮ್ಮ ಸರ್ಕಾರದಲ್ಲಿ ಪ್ರಕರಣ ವಾಪಸ್ಸು ಪಡೆದಿದ್ದೇವೆ. ನಿಂಬಾಳ್ಕರ್ ಕಾಂಗ್ರೆಸ್ ಕೈಗೊಂಬೆಯಾಗಿ ವರ್ತಿಸಿರುವ ಪರಿಣಾಮ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಲು ಕಾರಣವಾಯಿತು ಎಂದು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆರೋಪಿಸಿದರು. ಅವರು ನಗರದ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹೇಮಂತ್ ನಿಂಬಾಳ್ಕರ್ ಈ ಚುನಾವಣೆಯಲ್ಲಿ ಹಸ್ತಕ್ಷೇಪ ಇರುವ ಬಗ್ಗೆ ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ. ಇದರ ಕುರಿತು ಚುನಾವಣಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಂಕೋಲಾದಲ್ಲಿ ನಡೆದ ಪ್ರಧಾನಿ ನರೇಂದ್ರ ಮೋದಿ ಕಾರ್ಯಕ್ರಮದಲ್ಲಿ ಬಸ್ ಮಾಡಿಕೊಂಡು ಹೋಗಿದ್ದ ಕಾರ್ಯಕರ್ತರ ಮೇಲೆ 107 ಪ್ರಕರಣ ದಾಖಲಿಸಿ ಶಾಂತತಾ ಭಂಗ ಎಂದು ಪೊಲೀಸ್ ಠಾಣೆಗೆ ಕರೆಸುತ್ತಿದ್ದಾರೆ. ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬಾರದು ಎಂದು ಕಾಂಗ್ರೆಸ್ ಈ ರೀತಿ ಮಾಡುತ್ತಿದೆ. ಆದರೆ ನಮ್ಮ ಕಾರ್ಯಕರ್ತರು ಅವರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಹಗಲಿರುಳು ಶ್ರಮಿಸುತ್ತಿದ್ದಾರೆ ಎಂದರು. ನರೇಂದ್ರ ಮೋದಿ ಏಪ್ರಿಲ್ 28ರಂದು ಬೆಳಗ್ಗೆ 11 ಗಂಟೆಗೆ ಶಿರಸಿಯ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣಕ್ಕೆ ಆಗಮಿಸಲಿದ್ದಾರೆ. 1 ಲಕ್ಷಕ್ಕಿಂತ ಹೆಚ್ಚು ಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮನೆ ಮನೆಗೆ ತೆರಳಿ ಕಾರ್ಯಕರ್ತರು ಆಮಂತ್ರಣ ಪತ್ರಿಕೆ ನೀಡುತ್ತಿದ್ದಾರೆ. ಫಲಾನುಭವಿಗಳು ಮತ್ತು ರಾಮಮಂದಿರ ನಿರ್ಮಾಣದ ಬಳಿಕ ನಂತರ ಆಗಮಿಸುತ್ತಿರುವ ಹಿನ್ನೆಲೆ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಮತ್ತು ಕೃತಜ್ಞತೆ ಹೇಳಲು ಸ್ವಯಂ ಆಸಕ್ತಿಯಿಂದ ಆಗಮಿಸಲು ಉತ್ಸಾಹದಿಂದ ಇದ್ದಾರೆ ಎಂದರು.
ನರೇಂದ್ರ ಮೋದಿಜಿಯವರು ಭಾನುವಾರ ದಿನ 28ನೇ ತಾರೀಕು 11 ಗಂಟೆಗೆ ಶಿರಸಿಯ ನಮ್ಮ ಮಾರಿಕಾಂಬ ಕ್ರೀಡಾಂಗಣಕ್ಕೆ ಬರ್ತಾ ಇರೋ ವಿಷಯ ಈಗಾಗಲೇ ತಮ್ಮೆಲ್ಲರಿಗೆ ತಿಳಿದಿದೆ. ಆ ಕಾರ್ಯಕ್ರಮವನ್ನ ನಿಮ್ಮೆಲ್ಲರ ಸಹಕಾರದಿಂದಲೂ ನಾವು ಯಶಸ್ವಿಗೊಳಿಸೋದಕ್ಕೆ ಮುಂದಾಗಿದ್ದೇವೆ. 1 ಲಕ್ಷಕ್ಕಿಂತ ಹೆಚ್ಚು ಜನ ನಮ್ಮ ಕ್ಷೇತ್ರದಿಂದ ಬರೋರಿದ್ದಾರೆ. ಹಾಗೆಯೇ ಕಾರ್ಯಕ್ರಮದ ಸಿದ್ಧತೆಯನ್ನ ನೀವು ಎಲ್ಲರೂ ವೀಕ್ಷಣೆ ಮಾಡಿದ್ದೀವಿ. ನಾವು ಕಾರ್ಯಕರ್ತರು ಮನೆ ಮನೆಗೆ ಆಮಂತ್ರಣವನ್ನ ನಾವು ಕೊಡ್ತಾ ಇದ್ದೇವೆ. ಅವರೆಲ್ಲರೂ ಕಾರ್ಯಕ್ರಮಕ್ಕೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೇವೆ. ನಾವು ಸಂಪರ್ಕಕ್ಕೆ ಹೋದಲ್ಲಿ ನಮ್ಮ ಸಭೆಗಳಲ್ಲಿ ಕಂಡು ಬರ್ತಿರುವಂತ ದೃಶ್ಯ ಏನು ಅಂದ್ರೆ, ನಾನು ಆ ಮಾತನ್ನು ನಿಮ್ಗೆ ಹೇಳಬೇಕು. ಈ ದೃಶ್ಯ ಏನು ಅಂದ್ರೆ, ಫಲಾನುಭವಿಗಳು ಯಾರಿದ್ದಾರೋ ಅವರು ಮತ್ತು ಇನ್ನಿಸೋದಕ್ಕೆ ನಾವು ಬರ್ತೀವಿ ಅಂತ ಸ್ವಯಂ ಪ್ರೇರಣೆಯಿಂದ ಹೇಳ್ತಾ ಇರುವಂತ ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ.
ಅದರೊಳಗೆ ಎರಡು ನಮ್ನಿ ನಾನು ಗುರುತಿಸಿರೋದು. ಒಂದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ ಮೇಲೆ ನಡೆಯುವ ಮೊದಲನೇ ಚುನಾವಣೆ ಪ್ರಚಾರಕ್ಕೆ ನರೇಂದ್ರ ಮೋದಿಜಿಯವರು ಬರ್ತಿದ್ದಾರೆ. ರಾಮ ಮಂದಿರ ಕಟ್ಟಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯದ ಕ್ಷಣ, ಪುಣ್ಯದ ಕ್ಷಣ, ಧನ್ಯತೆ ಕ್ಷಣ. ಹಾಗಾಗಿ ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ನಮ್ದು ಇದೊಂದು ಅವಕಾಶ, ನಮ್ಮ ಶಿರ್ಸಿಗೆ ಬರ್ತಿರೋದ್ರಿಂದ ಇದೊಂದು ಅವಕಾಶ, ಹಾಗಾಗಿ ಧನ್ಯವಾದ ಹೇಳಲಿಕ್ಕೆ ಒಂದು ಅಂತ. ಮತ್ತೆ ಅಭಿವೃದ್ಧಿ ಆಗ್ತಾ ಇದೆ, ದೇಶ ಸುರಕ್ಷಿತವಾಗಿದೆ ಇತ್ಯಾದಿ ಎಲ್ಲ ಕಾರಣದಿಂದ ವಿಶೇಷವಾಗಿ ರಾಮ ಮಂದಿರ ಕಟ್ಟಿದ್ದಕ್ಕೆ ಧನ್ಯವಾದ ಸಲ್ಲಿಸಬೇಕು ಅನ್ನುವಂತಹ ಒಂದು ಅಭಿಪ್ರಾಯ ನಾವು ಹೋದಲ್ಲಿ ಕರೆ ಕೊಡುವಲ್ಲಿ ನಾವು ಬರ್ತೇವೆ ಹೇಳುವಂಥದ್ದು.
ಕಾಂಗ್ರೆಸ್ ಹತಾಶಯವಾಗಿದ್ದು ಅಧಿಕೃತ ವಿರೋಧ ಪಕ್ಷ ಆಗುವ ಅರ್ಹತೆ ಇಲ್ಲ, ನೈತಿಕತೆಯೂ ಇಲ್ಲ, ಪ್ರಣಾಳಿಕೆಯೂ ಸರಿಯಾಗಿಲ್ಲ, ಮುಸ್ಲಿಂ ಲೀಗ್ ಪ್ರಣಾಳಿಕೆಯಂತೆ ಇದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ 10 ವರ್ಷದಲ್ಲಿ ಜನವಿಶ್ವಾಸ ಗಳಿಸಿಕೊಂಡಿರುವುದಕ್ಕೆ ಹತಾಶ ಸ್ಥಿತಿಗೆ ಕಾರಣವಾಗಿದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವುದರಿಂದ 28 ಸ್ಥಾನ ನಿಲ್ಲಿಸಿದೆ. ಉಳಿದ ರಾಜ್ಯಗಳಲ್ಲಿ ಕೆಲ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಿಲ್ಲ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದ್ದು ಗೆಲುವು ಸಾಧಿಸುವ ಭ್ರಮೆಯಲ್ಲಿದೆ. 28 ಸ್ಥಾನ ಬಿಜೆಪಿ ಗೆಲ್ಲಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ಹತಾಶವಾಗಿ ಹೋಗಿದೆ, ಹತಾಶವಾಗಿ ಹೋಗಿದೆ ಕಾಂಗ್ರೆಸ್. ನಾನು ಅವರ ಹತಾಶ ಸ್ಥಿತಿಗೆ ಕಾರಣಗಳನ್ನ ನೀವು ವಿಶ್ಲೇಷಿಸಬಹುದು, ವಿಶ್ಲೇಷಿಸಿದ್ದೀರಿ ಈಗಾಗಲೇ, ನೋಡ್ಬೋದು. ಅವ್ರು ನಿಲ್ಲಿಸೋದೇ 200-250 ಸೀಟು ನಿಲ್ಸೋದಿಲ್ಲ, ನಿಲ್ಸೋದೇ 200-250 ನಿಲ್ಸೋದಿಲ್ಲ, ಗೆಲ್ಲೋದಂತೂ 50 ಸೀಟ್ ಗೆಲ್ಲೋದಿಲ್ಲ ಇಡೀ ದೇಶದಲ್ಲಿ. ಅಧಿಕೃತ ವಿರೋಧಿ ಪಕ್ಷವೇ ಆಗ್ಲಿಕ್ಕೆ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಗ್ಯಾರಂಟಿಯ ಮಾತನ್ನ ಆಡ್ತಾರೆ, ತಮ್ಮ ಮ್ಯಾನಿಫೆಸ್ಟೋಗಳನ್ನ ಬಿಡುಗಡೆ ಮಾಡ್ತಾರೆ. ಅವ್ರಿಗೆ ನೈತಿಕತೆಯೇ ಇಲ್ಲ ಇದನ್ನೆಲ್ಲ ಹೇಳೋದಕ್ಕೆ. ಅವರು ಈ ಅವ್ರದ್ದು ಈ INDIA ತಂಡ ಏನಿದೆಯಲ್ಲ, ಅವರು ಒಬ್ಬೊಬ್ರು ಒಂದೊಂದು ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡ್ತಿದ್ದಾರೆ. ಅವರ ಒಕ್ಕೂಟ ಒಂದೇ ಆದ್ರೆ ಒಂದೇ ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡ್ಬೇಕಿತ್ತು. NDAದವ್ರು ನಾವು ಮಾಡಿದ್ದೇವೆ ಹಾಗೆ. ಅವ್ರು ಒಬ್ಬೊಬ್ರು ಒಂದೊಂದು ಮ್ಯಾನಿಫೆಸ್ಟೋ, ಯಾರ ಮ್ಯಾನಿಫೆಸ್ಟೋಕ್ಕೆ ಯಾರಿಗೆ ಒಪ್ಪಿಗೆ ಇದೆಯೋ ಇಲ್ಲ ಅಂತ ಗೊತ್ತಿಲ್ಲ. ಅವರು ಎಲ್ಲರೂ ಸೀಟ್ ನಿಲ್ಸೋದಕ್ಕೆ ಹೇಗೆ ಗುದ್ದಾಡ್ತಿದೀವಿ ಅಂತ ನಾವು ನೋಡ್ತಿದೀವಿ. ಕಾಂಗ್ರೆಸ್ಗೆ 50 ಸೀಟ್ ಗೆಲ್ಲದೆ ಇರೋರು ಈ ಮ್ಯಾನಿಫೆಸ್ಟೋ ಕೊಡೋದಕ್ಕೆ ನೈತಿಕತೆ ಇಲ್ಲ. ಇಂಥ ಸ್ಥಿತಿಯಲ್ಲಿ ಅವರು ಹತಾಶವಾಗಿ ಹೋಗಿರುವುದನ್ನ ನಾವು ಕಾಣ್ತಾ ಇದ್ದೇವೆ. ನಾನು ಅವರ ಹತಾಶ ಸ್ಥಿತಿಗೆ ಬಹಳ ಮುಖ್ಯವಾದ ಒಂದು ಅಂದ್ರೆ ಈ ಎಲ್ಲ ವಿಶ್ಲೇಷಣೆ ಭಾಗದಲ್ಲಿ ಇದ್ದೇ ಇದೆ. ಮೋದಿಜಿಯವರು 10 ವರ್ಷದಲ್ಲಿ, ಕಾಂಗ್ರೆಸ್ 60 ವರ್ಷದಲ್ಲಿ ಮಾಡದೇ ಇರೋದನ್ನೆಲ್ಲ ಮಾಡಿ ತೋರಿಸಿ ಜನವಿಶ್ವಾಸ ಗಳಿಸ್ಕೊಂಡಿರೋದು ಇದೆಯಲ್ಲ, ಇದನ್ನ ಈ ಜನವಿಶ್ವಾಸ ಗಳಿಸ್ಕೊಂಡಿರೋದನ್ನ ಮೋದಿಜಿಯವರು ಬಿಜೆಪಿಯವರು ಗಳಿಸ್ಕೊಂಡಿರೋದನ್ನ ಕಾಂಗ್ರೆಸ್ ಅವರಿಗೆ ಈ ಹತಾಶ ಸ್ಥಿತಿಗೆ ಬರೋದಕ್ಕೆ ಕಾರಣ ಆಗಿದೆ. ಅವರು ಅಂದ್ರೆ ಒದಾಡ್ತಿರೋ ಸ್ಥಿತಿ ಇದೆ ಇಡೀ ದೇಶದಲ್ಲಿ. ಕರ್ನಾಟಕ ದೃಷ್ಟಿಯಿಂದ ಕಾಂಗ್ರೆಸ್ 28ಕ್ಕೆ 28 ಸ್ಥಾನ ನಿಲ್ಲಿಸಿಕೊಂಡು ಅಧಿಕಾರದಲ್ಲಿ ಇದ್ದಿದ್ರಿಂದ ಅಧಿಕಾರದ ಒಂದು ಇಲ್ಲಿ ಆ ಗ್ಯಾರಂಟಿಯ ಹಿಂದಿನ ಗ್ಯಾರಂಟಿ ಯೋಜನೆಯಿಂದ ಅಧಿಕಾರಕ್ಕೆ ಬಂದ್ರು. ಆ ಸಂದರ್ಭದಲ್ಲಿ ಮತದಾರರು ಮೋಸ ಹೋದ್ರು ಅಥವಾ ಕಾಂಗ್ರೆಸ್ದವ್ರು ಮೋಸ ಮಾಡಿದ್ರು. ಈಗ ಅದು ಗ್ಯಾರಂಟಿಯ ಸತ್ಯಾಸತ್ಯತೆಯು ಅರ್ಥ ಆಗಿದೆ. ಕಾಂಗ್ರೆಸ್ ಬಗ್ಗೆಯೂ ದಿನ ಬೆಳಗಾದ್ರೆ ಸ್ಪಷ್ಟತೆ ಬರ್ತಾ ಇದೆ. ಹಾಗೆ ಇಲ್ಲಿ ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಹೇಳೋದ್ರಿಂದ ಹಿಡಿದು ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಹತ್ಯೆ ತನಕ ನೋಡಿದ್ರೆ, ಲಾ ಅಂಡ್ ಆರ್ಡರ್ ಸಿಚುವೇಶನ್ ನೋಡಿದ್ರೆ ಭೀಕರ ಇದೆ. ಇದೆಲ್ಲವೂ ಜನಕ್ಕೆ ಅರ್ಥ ಆಗಿದೆ. ಆದರೆ ಇಲ್ಲಿ ಅಧಿಕಾರದ ಕಾರಣದಿಂದ ಕಾಂಗ್ರೆಸ್ ತಾನು ಇಲ್ಲಿ ಗೆಲುವನ್ನ ಸಾಧಿಸುವಂತಹ ಒಂದು ಭ್ರಮೆಯಲ್ಲಿದೆ.
ಹಿಂದುಳಿದ ವರ್ಗದ ಮೀಸಲಾತಿಯಲ್ಲಿ ಅಲ್ಪಸಂಖ್ಯಾತರಿಗೆ ನೀಡುವುದಕ್ಕೆ ಮುಂದಾಗಿದ್ದಾರೆ. ಓಲೈಕೆಯ ಏಕೈಕ ಉದ್ದೇಶದಿಂದ ದಲಿತರಿಗೆ ನೀಡಿದ ಮೀಸಲಾತಿಯಲ್ಲಿ ಕ್ರಿಶ್ಚಿಯನ್ ಸಮುದಾಯಕ್ಕೆ ನೀಡಲು ಮುಂದಾಗಿದೆ. ಇದರಿಂದ ಹಿಂದೂಗಳಿಗೆ ಅನ್ಯಾಯವಾಗಿದ್ದು ನಾವು ಇದನ್ನು ಖಂಡಿಸುತ್ತೇವೆ. ಇದಕ್ಕೆ ಅವಕಾಶ ನೀಡುವುದಿಲ್ಲ. ತುಷ್ಟೀಕರಣ ನೀತಿಯನ್ನು ನಾವು ವಿರೋಧಿಸಬೇಕು. ಸಂಪತ್ತಿನ ಮರು ಹಂಚಿಕೆಯ ವಿಚಾರ ಬಹಳ ಗಂಭೀರ ವಿಷಯವಾಗಿದ್ದು, ಈ ದೇಶದಲ್ಲಿ ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಕಿಂಚಿತ್ತೂ ಗೌರವ ನೀಡದೆ ಅಲ್ಪಸಂಖ್ಯಾತರ ಹಿತ ಕಾಯುವುದಕ್ಕೆ ಕಾಂಗ್ರೆಸ್ ಮುಂದಾಗಿದ್ದು, ಇದರಿಂದ ನಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಎಂದರು.
ಈ ಕಾಂಗ್ರೆಸ್ ಈ ಸಂದರ್ಭದಲ್ಲಿ ಏನ್ ಮಾಡಿದೆ ಅಂದ್ರೆ, ನಾನು ಆ ವಿಷಯವನ್ನ ಹೇಳೋದಕ್ಕೆ ಬರ್ತಾ ಇರೋದು, ನಮ್ಗೆ ಈಗಾಗಲೇ ಅದು ಸಾಕಷ್ಟು ಸಲ ಹೇಳಿದೀವಿ ನಾವು. ಪ್ರಧಾನಮಂತ್ರಿಗಳು ಇದಕ್ಕೆ ಪ್ರತಿಕ್ರಿಯಿಸಿದ್ದಾರೆ, ನಮ್ಮ ರಾಜ್ಯ ನಾಯಕರುಗಳು ಇದಕ್ಕೆ ಪ್ರತಿಕ್ರಿಯಿಸಿದ್ದಾರೆ, ನಮ್ಮ ಜಿಲ್ಲೆಯಲ್ಲಿಯೂ ಇದಕ್ಕೆ ಪ್ರತಿಕ್ರಿಯೆಗಳು ಬಂದಿದೆ. ಹಿಂದುಳಿದ ವರ್ಗದ ಏನ್ ಮೀಸಲಾತಿ, ನಾವೇನು ಹಿಂದುಳಿದವರಿಗೆ OBC ಮೀಸಲಾತಿ ಅಂತ, ಅದರೊಳಗೆ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಮೀಸಲಾತಿ ಕೊಡೋದಕ್ಕೆ ಅದರೊಳಗೆ ಭಾಗದಲ್ಲೇ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಇದು ಹತಾಶ ಸ್ಥಿತಿಯ ಪರಮಾವಧಿ. ಅಲ್ಪಸಂಖ್ಯಾತ ಸಮುದಾಯವನ್ನ ಓಲೈಕೆ ಮಾಡಿ ತಾವು ಮತಗಳಿಸಬೇಕು ಅನ್ನುವಂತ ಏಕೈಕ ಉದ್ದೇಶದಿಂದ ಎರಡೂ ನಾವು ನೋಡ್ತಿದ್ದೀವಿ. ಒಂದು, ಹಿಂದುಳಿದವರಿಗೆ ಮೀಸಲಾತಿ ಏನಿದೆಯೋ ಅದರೊಳಗೆ ಮುಸ್ಲಿಮರಿಗೆ ಅವಕಾಶವನ್ನ ಕೊಟ್ಟು ಹಿಂದುಳಿದವರಿಗೆ ಆ ಅವಕಾಶಗಳನ್ನ ಕಡಿಮೆ ಮಾಡಿ ಅದರೊಳಗೆ ಮುಸ್ಲಿಮರು ಬರುವಂತೆ ಮಾಡುವಂತಹ ಷಡ್ಯಂತ್ರದ ಭಾಗ ಒಂದು. ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ಲಿಕ್ಕೆ ಇದು ಮಾಡ್ತಾರೆ. ಎರಡನೇದು, ಈ ಕ್ರಿಶ್ಚಿಯನ್ರಿಗೆ ನೀಡಿರುವ ಪರಿಶಿಷ್ಟ ಜಾತಿ ಮಾನ್ಯತೆಯನ್ನು ರದ್ದುಗೊಳಿಸಿ ದಲಿತ ಕ್ರಿಶ್ಚಿಯನ್ ಎಂಬ ಮಾನ್ಯತೆಯನ್ನು ನೀಡಲಾಗುವುದು.
ಕಿತ್ತೂರು, ಖಾನಾಪುರ ಒಳಗೊಂಡಂತೆ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡಿದ್ದೇವೆ. ಮತದಾರರು ಜಾಗೃತರಾಗಿ ಮತದಾನದಲ್ಲಿ ಭಾಗವಹಿಸಬೇಕು. ದಾಖಲೆಯ ಗೆಲುವಿಗೆ ಮತದಾರ ಬಂಧುಗಳು ಸಹಕಾರ ನೀಡಬೇಕು ಎಂದು ವಿನಂತಿಸಿದರು. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದವರು ಕಾಂಗ್ರೆಸ್ನವರು. 9 ವರ್ಷ ಮಾತ್ರ ಬಿಜೆಪಿ ಆಡಳಿತ ನಡೆಸಿತ್ತು. ಜಿಲ್ಲೆಯು ಅಭಿವೃದ್ಧಿಯಿಂದ ಹಿಂದುಳಿಯಲು ಕಾಂಗ್ರೆಸ್ ಕಾರಣ. ವಿಶ್ವವಿದ್ಯಾಲಯ ಸ್ಥಾಪನೆಗೆ ಬಜೆಟ್ ಘೋಷಣೆಯಾಗಿರುವುದನ್ನು ಕಾಂಗ್ರೆಸ್ ಸರ್ಕಾರ ಕೈಬಿಟ್ಟಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 9 ತಿಂಗಳಾದರೂ ಜಿಲ್ಲೆಗೆ ಏನು ಕೊಡುಗೆ ನೀಡಿದ್ದಾರೆ? ಸಭಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ತಂದ ನೂರಾರು ಕೋಟಿ ಯಾಕೆ ವಾಪಸ್ ಪಡೆದಿದ್ದಾರೆ ಎಂದು ಪ್ರಶ್ನಿಸಿದ ಅವರು, ಇಬ್ರಾಹಿಂ ಬಣ ಜೆಡಿಎಸ್ ಎಂಬ ಗೊಂದಲವಿದೆ. ದೇವೇಗೌಡ ಮತ್ತು ಕುಮಾರಸ್ವಾಮಿ ಅಧಿಕೃತ ಜೆಡಿಎಸ್ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಚಂದ್ರು ಎಸಳಿ, ನಗರ ಮಂಡಳ ಅಧ್ಯಕ್ಷ ಆನಂದ್ ಸಾಲೇರ್, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್, ಪ್ರಮುಖರಾದ ಗಣಪತಿ ನಾಯ್ಕ್, ನಂದನ್ ಸಾಗರ್ ಮುಂತಾದವರು ಇದ್ದರು. ಕಾಂಗ್ರೆಸ್ ಅಮಾವಾಸ್ಯೆ ದಿನ ರಾತ್ರಿ ಕಾಣುವ ಬಾವಿ, ಇದರಲ್ಲಿ ಯಾರೂ ಬೀಳಬಾರದು. ನನ್ನ ವಿರುದ್ಧ ದಾಖಲೆ ಸಹಿತ ಆರೋಪ ಮಾಡಲಿ, ಅದನ್ನು ಬಿಟ್ಟು ಸುಖ ಸುಮ್ಮನೆ ಆರೋಪ ಮಾಡುವುದನ್ನು ಬಿಡಲಿ ಎಂದು ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅನಂತಕುಮಾರ್ ಹೆಗಡೆ ನಮ್ಮ ಜೊತೆ ಇದ್ದಾರೆ. ನಮ್ಮ ಸಂಸದರು ಅನಂತಕುಮಾರ್ ಹೆಗಡೆ, ನಾವೆಲ್ಲರೂ ಬಿಜೆಪಿ. ನಮ್ಮಲ್ಲಿ ಬಣವಿಲ್ಲ ಎಂಬುದನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ಲೋಕಸಭಾ ಚುನಾವಣೆ ಎದುರಿಸಲು ಸನ್ನದ್ಧರಾಗಿದ್ದೇವೆ ಎಂದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.